ಗಡಿಬಿಡಿ ಗಡಿಬಿಡಿ, ಬೇಗ ಬನ್ನಿ.
ಅಂಬೆ ನಿಲ್ಲೆ ನಿಲ್ಲೆ, ಅಲ್ಲೇ ನಿಲ್ಲೆ.
ಹೌದಾ?
ಅಯ್ಯೋ, ಆಗುದಿಲ್ಲವೇ?
ಓಯ್ ಬ್ರಾಹ್ಮಣ್ರೇ, ಕೊಡುವುದಿಲ್ಲ ಅಲ್ಲ, ನೀವ್ಯಾಕೆ ಗಡ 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 ನಡ್ಕೋದು?
ಏನೂ ಆಗುವುದಿಲ್ಲ, ಏನೂ ಕೊಡುವುದಿಲ್ಲ.
ನಿಮ್ಗೆ ಚಳಿಯಾ?
ಅಯ್ಯಯ್ಯೋ, ಬ್ರಾಹ್ಮಣರಿಗೆಲ್ಲ ಚಳಿ ಬರ್ತದೇನೆ?
ಹಾಗೆಲ್ಲ
ಚಳಿ ಗಂಜುವವನು ಬ್ರಾಹ್ಮಣನೇ.
ಅಲ್ಲ,
ಪ್ರಶ್ನೆ ಉದ್ಭವ ಆಗ್ತದೆ.
ಹೌದಾ?
ಆದ್ರೂ ಒಂದು ಈ ಬ್ರಾಹ್ಮಣರಿಗೆ ಈಗ ರಕ್ತ ಇಲ್ಲ, ಚರ್ಮ ಇಲ್ಲ, ಅದೆಲ್ಲ ತಿಳ್ಕೊಂಡಿದ್ದಾರೆ, ಚಳಿ ಬರುವುದೇ ಇಲ್ಲ ಅಂತ.
ಹಾ ಹಾ, ಹೌದಾ?
ಬಂದ್ರೂ ಕೂಡ ನಾವು ಎಲ್ಲಿ ತೋರಿಸಿ ಕೊಡುವುದಿಲ್ಲ ನಾವು.
ಹಾ ಹಾ, ಪ್ರಾಣಿಗಳನ್ನೆಲ್ಲ ನೋಡಿ ಕಾಡಿನಲ್ಲಿ ಬರುವಾಗ ಪ್ರಾಣಿಗಳನ್ನು ನೋಡಿ ಭಯ ಆಯ್ತಾ ನಿಮ್ಗೆ?
ಅಲ್ಲಿ
ಅದಕ್ಕೆ ನೋಡ್ಬೋದು.
ಅಯ್ಯಯ್ಯೋ ಭಯವ! ಪ್ರಾಣಿಗಳ ಕಂಡ್ರೆ ನನಗೆ ಭಯ ಆಗುವುದಿಲ್ಲ, ನನ್ನನ್ನು ಕಂಡ್ರೆ ಪ್ರಾಣಿಗಳಿಗೆ ಭಯ ಆಗ್ತದೆ,
ಇದು ಯಾವ ಜಾತಿ ಪ್ರಾಣಿ ಅಂತ ಅವರೇ ಹೆದರಿ ಓಡಿ ಹೋಗ್ತಾರೆ.
ಹೆದರಿ ಓಡಿ ಹೋಗ್ತವೆ. ಅದಲ್ಲ, ಬರುವಂತ ಸಂದರ್ಭದಲ್ಲಿ ನಾನು ಮುಂದೆ ನೀನು ಹಿಂದೆ ಇದ್ದಿದ್ದು ಹೌದಾ?
ಹೌದು ಹೌದು.
ಈಗ ಮುಂದೆ ಬಂದ ಮೇಲೆ ನೀನು ಮುಂದೆ ನಾನು ಹಿಂದೆ.
ನೀವು ಹಿಂದೆ ಆದ್ರಿ, ಯಾಕೆ? ನಿಮ್ಗೇನಾಯ್ತು?
ಓ ಚದುರೆ, ನೀನು ಚದುರೆ ಮಾತ್ರ ಅಲ್ಲ, ನೀನು ಕುದುರೆಯ ಹೌದು.
ಅಂದ್ರೆ
ನೀನು ಓಡು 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 ಓಡಿ ಹಾರ್ತಾ ಇದೆಯಲ್ಲ.
ಹೌದು, ಪ್ರಾಯ ಸಮರ್ಥನಲ್ವ ನಾನು?
ಹೌದೌದು,
ನಾನು ಅದಕ್ಕಾಗಿ ಗಡಿಬಿಡಿಯಲ್ಲಿ ಓಡೋಡಿಕೊಂಡು ಬಂದೆ.
ನೀನೇನು ಓಡ್ ಹೋಗ್ತಾ ಇದ್ದೀಯ, ನನ್ನಿಂದ ಏನೂ ಕೊಡುವುದಿಲ್ಲ, ನಡೆಯುವುದಕ್ಕಾಗುವುದಿಲ್ಲ.
ನಿಮ್ಗೆ ಆಗುದಿಲ್ವಾ? ನಡೆಯುವುದಕ್ಕಾಗುದಿಲ್ಲ, ಕೈಕಾಲು ಗಡಗಡ ಗಡಗಡ ಗಡ ಗಡ.
ಕಡ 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 ಅಂತ ನಡೀತಾ ಇದೆ.
ಮತ್ತೆಂತದು?
ಉಬ್ಬಸ ದಮ್ಮು ಒಮ್ಮೆ ಮೇಲೆ ಬರುವುದು, ಉಗಿಬೇಕು ನೋಡಿ ಮಾಡುವುದು, ಉಗಿಯುವುದಕ್ಕೂ ಆಗುವುದಿಲ್ಲ, ನುಂಗುವುದಕ್ಕಾಗುವುದಿಲ್ಲ, ಇಲ್ಲೇ ಸಿಕ್ಕಿ ಬೀಳುವುದು.
ಹಾ ಅಲ್ಲ ಬ್ರಾಹ್ಮಣ್ರಿ, ಈಗ ನಿಮ್ಗೆ ದಮ್ಮ ಬರ್ತದೆ, ಉಬ್ಬಸ ಬರ್ತದೆ, ಇದಕ್ಕೆ ಸರಿಯಾದಂತ ವೈದ್ಯರಲ್ಲಿ ಔಷಧ ಪಡೆದುಕೊಳ್ಬಹುದಿತ್ತಲ್ವಾ ಗುಳಿಗೆ?
ಹೌದು, ಬರ್ತದೆ. ಅಯ್ಯಯ್ಯೋ, ವೈದ್ಯರನ್ನ ನಾವು ಸಂಪರ್ಕ ಮಾಡುವುದು ಯಾವತ್ತೂ ಅಪ್ಪಿ ತಪ್ಪಿ ವೈದ್ಯರ ಸುದ್ದಿ ಹೇಳಬೇಡ, ನನಗೆ ಸಿಟ್ಟೇ ಬರುವುದು.
ಯಾಕೆ? ಹ
ನಿನಗೆ ವೈದ್ಯರ ಬಗ್ಗೆ ಗೊತ್ತಿಲ್ವಾ?
ಹ
ಈ ವೈದ್ಯರಿದ್ದಲ್ಲಿ ಯಾವತ್ತೂ ಕೂಡ ಯಾವ ವ್ಯಕ್ತಿಯೂ ಕೂಡ ಅನಾರೋಗ್ಯ ಹಾಳಾಗಿದೆ ಅಂತ ಹೋಗಬಾರದು.
ಹ ಹ
ಈ ಯಮ ಆದ್ರೆ ನಮ್ಮ ಪ್ರಾಣ ಮಾತ್ರ ಕೊಂಡೊಯ್ತಾನೆ.
ಹೌದು.
ಈ ವೈದ್ಯರ ಹಾಗಲ್ಲ, ಈ ಹಣದ ಜೊತೆ ನಮ್ಮ ಪ್ರಾಣವೂ ಕೊಂಡೊಯ್ತಾರೆ.
ಏನ್
ಅದಕ್ಕಾಗಿ ವೈದ್ಯರು ಸಾವಿರ ಅಸ್ತ್ರ ನನಗೆ.
ಓ, ಹಣ ಜೊತೆಯಲ್ಲಿ ಹೆಣ.
ಹೆಣ ಎರಡು ಒಂದೇ ಆಗ್ತದೆ.
ಹೌದಾ?
ಅದು ಸತ್ತ ಮೇಲೆ ಹೆಣ ಬಿಡುಗಡೆ ಮಾಡುವುದಕ್ಕೆ ಬಿಡುವುದಿಲ್ಲ ಅವರು. ಅಲ್ಲೇ ಕೆಲವು 15 ದಿನ ಉಳಿಸಿಕೊಳ್ಳುವುದು ಅವರು.
ಹೌದಾ?
ಹೌದೌದು, ನೋಡುವುದಕ್ಕೂ ಬಿಡುವುದಿಲ್ಲ ಉಳಿದವರಿಗೆ.
ಹೌದು.
ಏನೇ ಇರಲಿ, ನನ್ನಿಂದ ಏನು ಆಗ ನಡೆಯುವುದಕ್ಕಾಗುವುದಿಲ್ಲ.
ಅಲ್ಲ, ನಡೆಯುವುದಕ್ಕಾಗುದಿಲ್ಲ, ಉಬ್ಬಸ ಬರ್ತದೆ, ದಮ್ಮ ಬರ್ತದೆ ಅಂತ ಹೇಳ್ತೀರಲ್ಲ ಬ್ರಾಹ್ಮಣ್ರಿ, ನಿಮ್ಗೆ ವರ್ಷ ಎಷ್ಟೀಗ?
ಹೌದು. ಅಯ್ಯೋ
ವರ್ಷ ಎಷ್ಟಾಯ್ತು ಬ್ರಾಹ್ಮಣ್ರಿ?
ತಡಿಯೇ ಸುಧಾರ ಹೊರಗೆ ಬಂತು.
ಹೌದಾ?
ಹೌದೌದೌದು, ಇದು ಕಫ ಸ್ವಲ್ಪ ದಪ್ಪಾಗಿದ್ದು ಈಗೆಲ್ಲ ಹೊರಬಂತು.
ಹಾ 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 ಹೌದಾ? ಹಾಳು ಮಾಡಬೇಡಿ, ಹಾಳು ಮಾಡಬೇಡಿ ಅದನ್ನ.
ಹೌದೌದು, ಬೇಕಾಗ್ತದೆ ನಿನಗೆ ಬೇಕು.
ಹಾ, ನನಗೆ ಬೇಡ, ನನಗೆ ಬೇಡ, ನೀವು ಅದನ್ನ ಇಟ್ಕೊಳ್ಳಿ. ಎಲ್ಲಿಯಾದ್ರೂ ಕಡಿಮೆ ಆದ್ರೆ ಮತ್ತೆ ಅದನ್ನ ತೆಗೆದುಕೊಳ್ಳಬಹುದು.
ಆಗಲಿ ಅಂಬೆ, ವರ್ಷ ವರ್ಷ ಹೆಚ್ಚಾಗ್ಲಿಲ್ಲ.
ಓ, ಹಾ ಹಾ,
20
20 ವರ್ಷ, 20ರ ಹಳೆಯದ ಹುಡುಗ ನೀವು, ಹಳೆಯದ ಮುದುಕ ನೀವು.
20. ಯಾರು? ನಾನು ಹುಡುಗನ?
ಅಲ್ಲ, ಈಗ 20 ಅಂತ ಹೇಳಿದ್ರಲ್ಲ, ಎಷ್ಟು 20 ನಿಮ್ಗೆ?
ಅಯ್ಯೋ, ಒಂದು 4 20 ಆಯ್ತೆ, 100ಕ್ಕೊಂದು 20 ಕಡಿಮೆ ಅಂತ ಹೇಳಿ.
ಓ, 100ಕ್ಕೆ 20 ಕಡಿಮೆ, ನಿಮ್ಗೆ 80 ಆಯ್ತು, 4 20
ವರುಷ 80 80.
ವರ್ಷ 80 ಆಯ್ತು. ಹೌದಾ? ಹಾ ಹಾ ಹಾ.
ಹೌದೌದು, ನಿನಗೆ ವಿಷಯ ಗೊತ್ತಿಲ್ವಾ?
ಏನು
ಈ ಊರಿನಲ್ಲಿ ನನ್ನಷ್ಟು ವಯಸ್ಸಾದವರು ಮತ್ತೆ ಯಾರೂ ಇಲ್ಲ.
ನಿಮ್ಮ ಅಗ್ರಹಾರದಲ್ಲಿ 70 ವರ್ಷದವರು ಅಂತ ಹೇಳಿದ್ರೆ ನೀವೇ, ಮತ್ತೆಲ್ಲ ಹಾಗೆ ಸ್ವಾಮಿ, ಯಾವಾಗ್ಲೂ ಹಾಗೆ.
ನಾನೇ. ಎಲ್ಲವರೆಲ್ಲ ಹೋಗಿ ಆಯ್ತು.
ಒಳ್ಳೆ ಮರ ಇರ್ತದಲ್ಲ, ಅದಕ್ಕೆ ಈ ಹುಳ ಕತ್ತಲು ಇದೆಲ್ಲ ಕಚ್ಚಿ ಅದೆಲ್ಲ ಹಾಳಾಗಿ ಹೋಗ್ತದೆ. ಈ ಕೈ ಇರುವ ಕಾಸಿನ ಮರ ಉಂಟಲ್ಲ, ಅದಕ್ಕೆ ಏನೂ ಆಗುದಿಲ್ಲ.
ಅಂದ್ರೆ ನಾನು ಈ ಪಾಪಿಷ್ಟ ಪಾಪ ಮಾಡಿದವನಂತ ನೀನು ಹೇಳುದಲ್ವ? ಮತ್ತೆ ಅಲ್ಲ, ಬಾಯಿ ಬಿಟ್ಟು ಹೇಳ್ಬೇಕಂತಲ್ಲ, ನನ್ಗೆ ಗೊತ್ತಾಯ್ತು ಎಲ್ಲ.
ಅದ್ರ ಅರ್ಥ ಹಾಗ ಅಲ್ಲ, ಅವರೆಲ್ಲ ಪುಣ್ಯಾತ್ಮರು ಬೇಗ ಹೋದ್ರು.
ಅಂದ್ರೆ ನಾನು ಪಾಪಿ, ಇರ್ಲಿ ಬಿಡು, ಅದಲ್ಲವೇ ಅಲ್ಲ, ನನ್ನಿಂದ ಏನೂ ಆಗುವುದಿಲ್ಲ, ಏನೂ ಕೂಡ.
ಹ ಹ
ಆದ್ರೂ ಒಂದು, ನೀವೆಲ್ಲ ಹೀಗೆ ಹೇಳುವುದು, ಈಗ ವಯಸ್ಸಾದವ್ರ ಬೆಲೆ ಏನು ಎಷ್ಟು ಅಂತ ನಿಮಗೆ ಗೊತ್ತಿಲ್ಲ.
ಹ ಹ ಹ ಗೊತ್ತಾಗುದು ಯಾವಾಗ?
ನಾವು ಸತ್ತ ನೀವು ಹೇಳುವುದು ಎಲ್ಲಿಯಾದ್ರೂ ಆ ಮುದುಕ ಎಲ್ಲಿಯಾದ್ರೂ ಮನೆ ಒಳಗಿದ್ರೆ ಜಗಲಿ ಮೇಲೆ ಕುಳಿತು ಕೋಳಿ ಆದ್ರೂ ಓಡಿಸಿಕೊಂಡು ಇರ್ತಿದ್ದ ಅಂತ ಹೇಳುವುದು ನೀವು.
ಅದು ಹೇಗೆ? ಜಗದ ಮೇಲೆ ಕುಳಿತು ಕೋಳಿ ನಾಯಿ ಆದ್ರೂ ಓಡಿಸಿಕೊಂಡಿರ್ತಾ ಅಂತ.
ಇರ್ತಿದ್ದ ಇದ್ದಾಗ ನಮ್ಮ ಬೆಲೆ ಗೊತ್ತಾಗುವುದಿಲ್ಲ ನಿಮ್ಗೆ.
ಬ್ರಾಹ್ಮಣ್ರೆ, ನಿಮ್ ಕೋಳಿ ಸಾಕಿದ್ದೀರಾ? ಕೋಳಿ ಪರಿಚಯ ಉಂಟು ನಿಮ್ಗೆ ಭಟ್ರ ಮನೆಯಲ್ಲಿ?
ಯಾರು? ನಾವು ಭಟ್ರು.
ಹಾ ಹಾ,
ಭಟ್ರೆಲ್ಲ ಕೋಳಿ ಸಾಕುವುದೆಲ್ಲ ಕೋಳಿ ಮುಟ್ರು ಮೈಲಿಗೆ.
ಮೈಲಿಗೆ ಅಲ್ಲ, ಹೇಳಿದ್ರೆ ಮೈಲಿಗೆ ಆಗುದಿಲ್ವಾ?
ನಿನಗೆ ವಿಷಯ ಗೊತ್ತು ಅಲ್ಲ, ಹೇಳಿದ್ರ ಮೈಲಿಗೆ ಮಾಡ್ಕೊಳ್ಬಾರ್ದು, ನಾವು ಹೇಳಲೇಬೇಕಾಗ್ತದೆ.
ಹಾ, ಅನುಕೂಲ ಬಿಡಿ.
ಹೌದೌದು.
ಹಾ ಹಾ
ಅದಲ್ಲ, ಈ ಭಟ್ರ ಮನೆ ಪಕ್ಕದಲ್ಲಿ ಶೆಟ್ರ ಮನೆ ಇದ್ರೆ ಶೆಟ್ರ ಮನೆ ಕೋಳಿ ಭಟ್ರ ಮನೆಗೆ ಬರುವುದು.
ಹಾ, ಓ, ಶೆಟ್ರ ಮನೆ ಕೋಳಿ ನಿಮ್ಮ ಭಟ್ರ ಮನೆಗೆ ಬಂದದ್ದು, ನೀವು ಸಾಕಿದ್ದಲ್ಲ?
ಯಾಕೆ ಬರುವುದು? ನಾವು ಸಾಕಿದ್ದಲ್ಲ. ಈ ಶೆಟ್ರ ಮನೆಯಲ್ಲಿ ಎಲ್ಲಿಯಾದ್ರೂ ನೆಂಟರು ಬಂದ್ರೆ ಇವತ್ತೊಂದು ಹಬ್ಬ ಉಂಟು ಎನ್ನುವುದಾಗಿ ಯೋಚನೆ ಮಾಡಿ ಭಟ್ರ ಮನೆಗೆ ಬರುವುದು,
ಹಾ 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 ಹಾ, ಪ್ರಾಣವನ್ನು ಉಳಿಸಿಕೊಳ್ಳೋದಕ್ಕಾಗಿ ನಿಮ್ಮ ಮನೆಗೆ ಬರುದು ಅಲ್ಲ ಬ್ರಾಹ್ಮಣ್ರಿ?
ಹಾಗೆ ಬರುವುದು. ಏನು ಆಗುವುದಿಲ್ಲ?
ಈಗ ನಿಮ್ಮಲ್ಲಿ ಆಗುದಿಲ್ಲ ಅಂತ ಹೇಳಿದ್ರಿ. ನೀವು ಭೀಷ್ಮಾಚಾರ್ಯರ ಮುಂಭಾಗದಲ್ಲಿ ಕರ್ಕೊಂಡು ಹೋಗಿ ಮುಟ್ಟಿಸ್ತೇನೆ ಅಂತ ಅವರಲ್ಲಿ ಮಾತು ಹೇಳಿದ್ದೀರಿ.
ಹೌದು, ಮಾತು ಕೊಟ್ಟಿದ್ದೇನೆ.
ಹೌದು, ಯಾಕೆ ನಿಮ್ಗೆ ಆಗದಿದ್ದ ಮೇಲೆ ಮತ್ತೆ ಯಾಕೆ ಮಾತು
ನಿಮ್ಮ ಆಜ್ಞೆ ಮಾತು ಯಾವುದು ಮೀರುವುದಿಲ್ಲ ಅಂತ ಹೇಳಿದ್ದೇನೆ ನಾನು.
ಯಾಕೆ ಹೇಳಿದ್ದು?
ನಾನು ಹೇಳಿದ ಹಾಗೆ ಮಾಡ್ತಾ ಇದ್ದೇನಲ್ಲ ನಾನು.
ಓ, ಮೀರಲಾರೇನು.
ಭೀಷ್ಮನ ಆಜ್ಞೆಯ ಮೀರುವುದಿಲ್ಲ ನಾನು.
ಹಾ ಹಾ ಹಾ,
ನಾನು ತಪ್ಪು ಮಾಡುವುದೇ ಇಲ್ಲ. ನಾನು ಇಲ್ಲಿವರೆಗೂ ತಿಳಿದು ತಪ್ಪು ಮಾಡಿದ್ದಿಲ್ಲ ನಾನು.
ಹೌದಾ ಬ್ರಾಹ್ಮಣರೇ, ಬೇಗ ಹೋಗ್ಬೇಕಲ್ಲ, ಹೋಗು ಹೋಗುವ, ಬನ್ನಿ ಬನ್ನಿ ಬನ್ನಿ.
ಹೌದೌದು. ಯಾರು ಅಲ್ಲಿವರೆಗಾಗಿ ನಾವು ಹೋಗುವುದು, ಹೋಗ್ತೇವೆ.
ಹೌದು ಹೌದು, ಹಾ ಹಾ,
ಆದ್ರೂ ಹೋಗುವ ನಿನ್ನ ಅವಸರ.
ನನ್ಗೆ ಬೇಗ ಹೋಗ್ಬೇಕು, ಸಾಲ್ವನನ್ನು ನೋಡ್ಬೇಕೆನ್ನುವಂತ ಆಸೆ.
ನನಗೆ ಪ್ರಾಣ ಹಾರಿ ಹೋಗ್ತಾ ಇದೆ.
ಹಾ ಹಾ, ಏನ್ ಕೆಲಸ ಮಾಡ್ಬೇಕು?
ಹೋಗ್ಲೇಬೇಕು ಅಂತ ಆದ್ರೆ ಒಂದ್ ಕೆಲಸ ಮಾಡು ನೀನು. ನನ್ನ ಕರ ಪಿಡಿ.
ಮರಳು
ಕೈ ಹಿಡಿಯ.
ಮರಳು ಭಟ್ಟ, ಹೆಣ್ಣಿನ ಹುಚ್ಚು, ಈ ವಯಸ್ಸಿನಲ್ಲೂ ಭ್ರಮೆ ನಿನಗೆ.
ಯಾರು?
ಚಪಲ. ಏ ಪಟ್ಟ, ನನ್ನ ಕೈ ಪಿಡಿ ಅಂತ ಹೇಳ್ತಾ ಇದೆಯಲ್ಲ. ಈಗ ಮಹಾಪತಿವ್ರತೆ ನಾನು, ಪರಮ ಪತಿವ್ರತೆ. ಪರರ ಕೈಯನ್ನು ಯಾವಾಗಲೂ ನಾನು ಸ್ಪರ್ಶ ಮಾಡಿದವಳಲ್ಲ, ಮಾಡುವುದೂ ಇಲ್ಲ. ಸಾಲ್ವನ ಕೈಯಲ್ಲದೆ ಇನ್ನೊಬ್ಬರ ಕೈಯನ್ನು ಮುಟ್ಟುವುದಿಲ್ಲ. ಹುಚ್ಚು ನಿನಗೆ ಮರಳು.
ಹುಚ್ಚು ನನಗೆ, ಹುಚ್ಚು ನನಗೆ, ಮರಳು ನನಗೆ.
ಹುಚ್ಚು ಚಪಲ ಭ್ರಮೆ
ಎಂತದ್ದು ಚಪಲ ನನಗೆ.
ಭ್ರಮೆ ಚಪಲ ಹುಚ್ಚು, ಈ ವಯಸ್ಸಿನಲ್ಲೂ ಹೆಣ್ಣು ಮಕ್ಕಳು ಹುಚ್ಚು.
ಹೆಣ್ಣು ಮಕ್ಕಳು. ಅಯ್ಯೋ ಅಯ್ಯೋ, ಯಾವ ಮಾತನ್ನ ಅಯ್ಯೋ ಅಲ್ಲ, ಯಾವತ್ತೂ ಕೂಡ ಅಪ್ಪಿ ತಪ್ಪಿಯೂ ಕೂಡ ನನ್ನ ಹೆಂಡತಿಯೂ ಕೂಡ ಒಂದು ಶಬ್ದ ಎತ್ತಿ ಯಾವತ್ತೂ ಕೂಡ ಬೈದಿದ್ದಿಲ್ಲ.
ಅಯ್ಯೋ ಎಂತದ್ದು ಅಯ್ಯೋ.
ನೀನು ನಿನ್ನಂತ ಕಣ್ಣಿಗೆ ನನ್ನನ್ನು ನೋಡಿ ಮರಳು ಅಂತ ಕಣ್ಣ, ಹುಚ್ಚು ಅಂತ ಕಣ್ಣ.
ಹುಚ್ಚಂದ್ರೆ ಮತ್ತೇನೇ ನಿಮ್ಗೆ ನನ್ನ ಕೈ ಹಿಡಿ ಅಂತ ಹೇಳ್ತೀರಲ್ಲ, ಪ್ರಾಯದ ಹೆಣ್ಣು ನಾನು, ಮೃದುವಾದಂತ ಕೈ ಮುಟ್ಟಿ ಒಮ್ಮೆ ಚಪಲದಿಂದ ಸಂತೋಷ ಪಡೋಣ ಅಂತ.
ಅಯ್ಯೋ ಚಪಲ, ನಮಗೆ ಚಪಲ ಅಲ್ವೇ ಅಲ್ಲ, ನಿಮಗೆ ಚಪಲ. ನಿಮಗೆ ಹೇಗೆ ಯೋಚನೆ ಮಾಡುವುದು ನೀವು? ಅಲ್ಲದೆ ಹೋದ್ರೆ ಯೋಚನೆ ಮಾಡು. ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವ ನನಗೆ?
ಏನ್ ಗೊತ್ತಾ ನಿಮ್ಗೆ?
ನೀನು ಭಾರಿ ಪತಿವ್ರತೆ ನೀನು.
ಮಹಾಪತಿವ್ರತೆ ಸಾಧ್ವಿ ನಾನು.
ಅಯ್ಯೋ ಐಶ್ವರ್ಯಂತೆ ರೂಪವಂತೆ ನೀನು. ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ?
ಏನ್ ಗೊತ್ತುಂಟು ನಿಮಗೆ?
ನಾನು ಹುಚ್ಚು ಅಂತ ಹೇಳ್ದಲ್ಲ, ನಾನು ಹುಚ್ಚ ಹುಚ್ಚ ಮರುಳು ಹಿಡಿದಿದ್ದೆ ನನಗೆ.
ಹೋಗಿ ಬರು.
ಹುಚ್ಚ ಹಿಡಿದ್ರು ಮನುಷ್ಯ ನೆನಪಿಟ್ಕೋ.
ನೀವು ಮನುಷ್ಯರೇ ಅಲ್ಲ, ಹಿಡಿದಿದ್ರು ಮನುಷ್ಯರೇ ಅಲ್ಲ.
ನೀನು ಮಾಡಿದ್ದೇನು? ನೀನು ಪೂರ್ವದಲ್ಲಿ ಕಾನೂನು ಒಟ್ಟಿಗೆ ಓಡಿ ಹೋದವಳು ನೀನು ಅಲ್ವಾ?
ಓಡಿ ಹೋದ, ಎಲ್ಲಿ ಓಡಿ ಹೋದ?
ಮತ್ತೆ ಓಡಿ ಹೋಗಿದ್ದಲ್ವ ನೀನು? ಓಡಿ ಹೋಗಿ ಮತ್ತೆ ಇಲ್ಲಿ ಬಂದಿತ್ತು. ನನಗೆ ಹುಚ್ಚು ಅಂತ, ನನಗೆಲ್ಲ ಹುಚ್ಚು, ನಿನಗೆ ಹುಚ್ಚು.
ಒಂದು ಗಂಟೆ ಪ್ರಾಯದ ಹೆಣ್ಣು ಪ್ರಾಯದ ಹೆಣ್ಣು ಪರಸ್ಪರ ಪ್ರೀತಿಸಿದೆ ಆದ್ರೆ ಅಪರಾಧ ಅದು.
ಅಪರಾಧವೇ ಅದು.
ಎಂತದ್ದು ಅಪರಾಧ?
ಅಪರಾಧ ಆಗಿದ್ದಕ್ಕೆ ಹೀಗಾಗಿತ್ತು.
ಅದು ನೀವು ನಿಮ್ಗೆ ಗೊತ್ತಿಲ್ಲ, ಆ ರಸಿಕತನ ನಿಮ್ಗೆ ಅಲ್ಲಿ ಉಂಟು ನಿಮ್ಗೆ.
ಗೊತ್ತಲ್ಲ ಎಂತದ್ದು?
ಈ ವಯಸ್ಸಿನಲ್ಲಿ ಚಪಲ.
ನಾವೆಲ್ಲ ಬಾಳ್ ಮಾಡಿದ್ದೇವೆ, ಬಾಳ್ ಕಂಡಿದ್ದೇವೆ, ಅದೆಲ್ಲ ಆಗುದಿಲ್ಲ. ನಾನು ಚಪ್ಪಲ ಅನ್ನೋದೇ ಹೇಳಿದ್ದೆಲ್ಲ, ನಿನ್ನ ಕೈಯು ಮುಟ್ಟುವುದಿಲ್ಲ, ನಿನ್ನೊಟ್ಟಿಗೆ ಈಗ ಏನೂ ಕೂಡ ನಾನು ಬರುವುದಿಲ್ಲ. ನನಗೆ ಉಪವಾಸ ಬರ್ತಾ ಇದೆ, ಕೈ ಕಾಲು ನಡುಗ್ತಾ ಇದೆ. ನೀನ್ ಎಲ್ಲಿಯಾದ್ರೂ ಹೋಗಿ, ನಾನು ಇಲ್ಲೇ ಬಿಟ್ಟು ಸಾಯ್ತೇನೆ, ನಾನು ಇಲ್ಲೇ ಬರ್ತೇನೆ. ನನ್ನಿಂದ ಏನು
ಅಯ್ಯೋ
ಕೂಡ ನನಗೆ
ಬ್ರಾಹ್ಮಣ್ರೇ, ಏನ್ ಮಾಡುವುದೀಗ?
ನನಗೆ ನಿದ್ದೆ
ಧರಣಿ ಸುರ ನಿಂತೆನಲಿ ಕಂಬೆಯು, ಧರಣಿ ಸುರ ನಿಂತೆನಲಿ ಕಂಬೆಯು, ಬರಿದೆ ಒತ್ತನು ಕಳೆಯಬೇಡ.
ಬರಿದೆ ಹೊತ್ತನು.
ಕಳೆಯಬೇಡ ಭರಿತ ದ್ರವ್ಯವ ಕೊಡುವೆ, ಸಾಲ್ವನ ಬಳಿಗೆ ತೆರಳಿದರೆ.
ಓಯ್ ಬ್ರಾಹ್ಮಣ್ರೇ,
ಭರಿತ ದ್ರವ್ಯವ ಕೊಡುವೆ, ಸಾಲ್ವನ ಬಳಿ ತೆರಳಿದರೆ.
ಓಯ್ ಬ್ರಾಹ್ಮಣ್ರೇ, ಅದೇನು ಕಾಲ್ ಮೇಲ್ ಮಾಡಿ ಮಲಗಿದ್ದೀರಲ್ಲ?
ನನಗೆ ಕರಿಬೇಡ್ರೆ, ನನಗೆ ನಿದ್ದೆ ಬಂದಿದೆ.
ಒಂದು ಪಕ್ಷಿ ಉಂಟು, ಆಕಾಶ ಬೀಳ್ತದೆ ಅಂತ ಕಾಲ್ ಮೇಲ್ ಮಾಡಿ ಮಲಗೋದಂತೆ.
ಮತ್ತೆ ಹೇಳಲಿಕ್ಕಿಲ್ಲ, ನಿನ್ನ ಈ ರಭಸಕ್ಕೆ ಬಿದ್ರು ಬಿಟ್ಟು ಹಿಡಿಬೇಕಲ್ಲ.
ಹೇಳಿ ಸ್ವಾಮಿ, ಹೇಳಿ.
ಎಂತದ್ದು ಹೇಳುವುದಕ್ಕೆ ನನಗೆ ಆಗುವುದಿಲ್ಲ.
ಅಲ್ಲ, ಸ್ವಲ್ಪ ಹೇಳಿ, ಸಿಟ್ಟು ಬರ್ತಾ ನಿಮ್ಗೆ?
ನನಗೆ ಸಿಟ್ಟಲ್ಲ, ಮತ್ತೆ ಎಂತದ ನನ್ನ ನಿದ್ದೆ ಬರ್ತಾ ಇದೆ, ನಾನು ಮಲ್ಬೇಕು. ನೀನು
ಅಲ್ಲ, ನಿದ್ರೆ ಬಂದವರೆಲ್ಲ ಮಾತಾಡ್ತಾರ, ನಿದ್ರೆ ಬರ್ತದೆ ನಿದ್ರೆ ಬರ್ತದೆ ಅಂತ ಹೇಳ್ತಾರ.
ನನಗೆ ಬಂದಿದೆ
ನಿದ್ರೆ ಬಂದವರೆಲ್ಲ ಹೇಳಿ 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 ಹೇಳಿ.
ಎಂತದ್ದು ಹೇಳುವುದು ಹೇಳುವುದಕ್ಕಾಗುದಿಲ್ಲ.
ಓಯ್ ಬ್ರಾಹ್ಮಣ್ರೇ, ನಿಮಗೆ ಮನೆ ಉಂಟಾ?
ಅಯ್ಯಯ್ಯೋ, ಮನೆ ಮಠ ಎಲ್ಲ ಉಂಟು ನನಗೆ.
ಹೌದಾ? ಮದುವೆ ಆಗಿದೆಯಾ?
ಅಯ್ಯೋ, ಮದುವೆ ಅಂತ ಹೇಳುವುದು, ಮದುವೆ ಆಗಿದೆ ನನಗೆ.
ನಿಮ್ಮ ಹೆಂಡತಿ?
ಅಯ್ಯೋ, ಹೆಂಡತಿ ಮನೆಯಲ್ಲೇ ಇದ್ದಾಳೆ.
ಸ್ವಲ್ಪ ಹೇಳಿ
ಎಂತದ್ದು ಹೇಳುವುದು ನಾನು?
ಹೇಳಿ ಹೇಳಿ ಹೇಳಿ.
ನಿನ್ನದೊಂದು ರಗಳೆ ನನಗೆ, ನಿದ್ದೆ ಬರ್ತದೆ ನನಗೆ.
ಹೆಂಡತಿ ಮನೆಯಲ್ಲಿದ್ದಾರಾ?
ಹೆಂಡತಿ ಮನೆಯಲ್ಲೇ ಇದ್ದಾಳೆ, ಅವಳು ಎಲ್ಲಿಗೂ ಬರುವುದಿಲ್ಲ, ಮನೆಯಲ್ಲೇ ಇರುವುದು.
ಹೌದಾ? ಹೌದು. ನಿಮ್ಗೆ
3 ದಿನ ಆಯ್ತು ಅಂತ ಮೊನ್ನೆ ಹೇಳಿದ್ದಾಳಪ್ಪ.
ಓ, 3 ದಿನ ಆಯ್ತು ಅಂತ ಹೇಳಿದ್ರೆ 3 ತಿಂಗಳು ಆಗಿ ಹೋಯ್ತಾ?
ಮತ್ತೆ
ಹೌದಾ?
ಮತ್ತೆ
ಹೌದಾ ಸ್ವಾಮಿ? ಅಲ್ಲ, ನಿಮ್ಮ ಈ ವಯಸ್ಸಿನಲ್ಲಿ ನಿಮ್ಮ ಪ್ರಯತ್ನಕ್ಕೆ ಮೆಚ್ಚಬೇಕು.
ಮತ್ತೆ ಪ್ರಯತ್ನ ಅಲ್ಲ, ಪ್ರಯತ್ನಕ್ಕೆ ಫಲ ಕೊಟ್ಟಿದ್ದಾನೆ.
ಹಾ ಹಾ, ಹೌದಾ?
ಹೌದೌದೌದು, ಹಿರಿಯವರೇ ಅವರು.
ಈಗ ಹೆಣ್ಮಕ್ಳೆಲ್ಲ ಹಿರಿಯವರಾ? ಹೆಣ್ಮಕ್ಳಿಗೆಲ್ಲ ಮದುವೆ ಆಯ್ತಾ ಬ್ರಾಹ್ಮಣ್ರೇ?
ಅಯ್ಯೋ, ಮದುವೆಯ ಅಂತದ್ದೇ ಹೇಳುವುದೇ, ಯಾವ ಬಾಯಿಂದ ಹೇಳುವುದೇ?
ಹಾ, ಏನಾಯ್ತು? ಮದ್ವೆ ಆಗ್ಲಿಲ್ವಾ?
4 ಮಂದಿ ಹೆಣ್ಣು ಮಕ್ಕಳು.
ಹಾ,
ಕಿರಿಯವಳಿಗೆ ಮದುವೆ ಪ್ರಾಯಕ್ಕೆ ಬಂದಿದ್ದಾಳೆ ಕಿರಿಯವಳು.
ಹಾಗಾದ್ರೆ ಹಿರಿಯವಳಿಗೆ ಮದುವೆ ಆಗಿದೆ ಅಂತ ಆಯ್ತು.
ಹಿರಿಯವಳಿಗೆ ಇನ್ನೂ ಮದುವೆ ಆಗ್ಲಿಲ್ವೇ?
ಯಾಕಾಗ್ಲಿಲ್ಲ?
ಯಾಕಾಗ್ಲಿಲ್ಲ ಅಂದ್ರೆ ನಮ್ಮ ಹತ್ರ ಆಗಬೇಕಲ್ಲ.
ಓ, ಮದುವೆ ಮಾಡಿಸೋದಕ್ಕೆ ನಿಮಗೆ ಅನುಕೂಲ ಇಲ್ಲ ಅಂತ ಆಯ್ತು.
ಎಂತದ್ದು ಇಲ್ಲ ನಮ್ಗೆ.
ಬ್ರಾಹ್ಮಣ್ರೇ, ನೀವು ಯೋಚನೆ ಮಾಡ್ಬೇಕಾಗಿರುವಂತ ಅಗತ್ಯ ಇಲ್ಲ.
ಏನು? ಹ ಹ
ನೋಡಿ, ನನ್ನನ್ನು ಕರೆದುಕೊಂಡು ಹೋಗಿ ಸೌಭದೇಶಕ್ಕೆ ಮುಟ್ಟಿಸಿದ್ಯಾ ಆದ್ರೆ, ನಾನು ಸಾಲ್ವನನ್ನು ಮದುವೆ ಆಗಿ ಅಲ್ಲಿಯ ಮಹಾರಾಣಿ ಆದ್ರೆ ನೀವು ಕೇಳಿದಷ್ಟು.
ಹ ಹ ಹ
ಅಲ್ಲ, ಏನು ಗಡಿಬಿಡಿಯಲ್ಲಿ ಓಡೋಡಿ ಬಂದ್ರಿ, ನನ್ನಿಂದ ಮುಂದೆ ಬರ್ತಾ ಇದ್ದೀರಿ ನೀವು?
ಹೌದೌದು,
ಯಾಕೆ ಓಡಿದ್ಯಾಕೆ?
ಹೋಗ್ಬೇಕಲ್ಲ ನಾವು.
ಹೌದು, ನಾನು 1 ಲಕ್ಷ ಕೊಡ್ತೇನೆ ಅಂತ ಹೇಳಿದ ತಕ್ಷಣ ಲಕ್ಷ ಕೇಳಿದಾಗ
ಮತ್ತೆ ನಮ್ಮ ಲಕ್ಷ್ಯ ಮೇಲೆ ಹೋಯ್ತು, ಓಡಿ ಬಂದ.
ಅದಕ್ಕಾಗಿ ಓಡಿ ಬಂದದ್ದ?